ನೋಡಿರಿ, ಈ ಸೇವ್ ನೋಡಿದ್ರೆ ಬಾಯಾಗ ನೀರು ಬರ್ತಾವೆ, ಬೇಗ ಮಾಡ್ಕೊಂಡು ತಿನ್ನಬೇಕು ಅನಿಸ್ತತ್ತಲ್ರಿ. ಮತ್ತು ಯಾಕೆ ತಡ ರೀ, ಬರ್ರಿ ಮನ್ಯಾಗ ಮಾಡ್ಕೊಂಡು ತಿನ್ನೋಣ. ಸೇವು ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ, ಮನೆಯಲ್ಲೇ ಮಾಡಿರೋದು ಇದು, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವತ್ತು ಮನೆಯಲ್ಲೇ ಈಸಿಯಾಗಿ ಹದಿನೈದು ನಿಮಿಷದಾಗ ನಾವು ಮನೆಯಲ್ಲೇ ಸೇವ್ ಮಾಡ್ಕೋಬೋದು. ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲು ನಾವು ಇಲ್ಲಿ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ, ಯಾಕಂದರೆ ಆ ಹಿಟ್ಟಿಗೆ ಸ್ವಲ್ಪ ಕಾದ ಎಣ್ಣೆ ಬೇಕಲ್ವ, ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ನೋಡಿ. ಬೇಗ ಕಾಯಿ ಕಾಯಿಲೆ ಅನ್ನೋ ಉದ್ದೇಶಕ್ಕೆ ಇಟ್ಟಿದ್ದೆ ನಾನು, ಯಾಕಂದರೆ ನಮಗೆ ಹಿಟ್ಟಿಗೆ ಹಾಕ್ಕೊಳಕ್ಕೆ ಬೇಕಲ್ವ ಇದು. ನೋಡಿ, ಇಲ್ಲಿ ನಾನು ಹಸೆ ಕಡಲೆ ಹಿಟ್ಟು ಜಲ್ಡಿ ಹಿಡ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಹಸೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಆಗೋಷ್ಟು ಅಷ್ಟೇ ತೊಗೊಂಡಿದ್ದೀನಿ. ತೋರ್ಸೋಕ್ಕೆ ಸರ್ ಫ್ರೆಂಡ್ಸ್, ಇವು ಕಾಲು ಕೆ ಜಿಲೇ ಎಷ್ಟು ಆಗುತ್ತೆ ಅಂತ ನೀವೇ ನೋಡಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು ನೀವು. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿ ಬರ್ತವೆ ರೀ, ಬಾಯಲ್ಲಿ ತುಂಬ ಹಗುರಾಗಿ ಬರ್ತವೆ. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಳ್ಳಿ, ಅಂದರೆ ಅರ್ಶಿನ ಪುಡಿ. ಮತ್ತು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ನೀವು ಚಿಲ್ಲಿ ಪೌಡ್ರ್ ಅಂದರೆ ಖಾರ ಪುಡಿ ನಿಮಗೆ ಬೇಕು, ಸ್ವಲ್ಪ ಖಾರ ಇರಲಿ ಅನ್ನೋದಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಟೇಸ್ಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಉಪ್ಪು, ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಮತ್ತು ಅರಿಶಿನ ಪುಡಿ, ಟರ್ಮರಿಕ್ಕು ಮತ್ತು ಬೇಕಿಂಗ್ ಸೋಡಾ ಇವಿಷ್ಟು ಹಾಕ್ಬೇಕು ನೋಡ್ರಿ. ಬೇಕಿಂಗ್ ಸೋಡಾ ಇರಲೇಬೇಕ್ರಿ, ಹಾಗಿದ್ರೆ ಮಸ್ತ್ ಆಕ್ಕವ್ರಿ ಸೇವ್. ಬೇಕಿಂಗ್ ಪೌಡ್ರ್ ಅಂತಾರಲ್ಲ, ಅದು ಹಾಕ್ಕೊಳಕ್ಕೆ ಬೇಕು. ಸ್ವಲ್ಪ ಅಜ್ವಾನ ನೋಡಿರಿ, ಇನ್ನೊಮ್ಮೆ ಹೇಳ್ತೀನಿ, ಹಸೆ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಚಿಲ್ಲಿ ಪೌಡ್ರು ನಿಮಗೆ ಬೇಕಾದರೆ ಹಾಕ್ಕೋಬೋದು. ಉಪ್ಪು, ಅರಿಶಿನ ಪುಡಿ ಮತ್ತು ಅಜ್ವಾನ, ಬೇಕಿಂಗ್ ಪೌಡರ್ ನೋಡಿ, ಇದು ಬೇಕೇ ಬೇಕು. ಇಲ್ಲಾಂದರೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ರಿ. ಬೇಕಿಂಗ್ ಪೌಡ್ರ್ ಇಲ್ಲ ಅನ್ನೋರು ಅಡುಗೆ ಸೋಡಾ ಹಾಕ್ಕೊಳ್ರಿ. ಇದನ್ನು ಹಾಕಿದರೆ ಟೇಸ್ಟ್ ಆಗುತ್ತೆ. ಒಂದು ಸ್ಪೂನಷ್ಟು ನಾನು ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ನೋಡಿರಿ ಸೇವ್. ಅಂಗಡಿಯಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಒಂದು ಕಾಲು ಕೆ ಜಿ ಹಿಟ್ಟಲ್ಲಿ ಎಷ್ಟು ಸೇವ್ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ನೋಡಿ, ಇವಾಗ ಕಾಲು ಕೆ ಜಿ ಹಿಟ್ಟಿಗೆ ಎಷ್ಟಾಗುತ್ತೆ ನೋಡಿ. ನಾವು ಮನೆಯಲ್ಲೇ ಯಾವ ಥರ ಸೇವ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೇವ್ ಅಂದರೆ ಗುಳಿಗೆ ಸೇವ್, ಖಾರ ಸೇವ್ ಅಂತಾರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ಅರ್ಥ ಆಕತಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಭಾಳ ಚಲೋನೂ ಬರ್ತಾವ್ರಿ, ಬಾಯಾಗ ಹಗುರಾಗೆ ಬಂದಿರ್ತಾವೆ. ಸ್ವಲ್ಪ ಕಾದ ಎಣ್ಣೆ ಹಾಕ್ಬಿಟ್ಟು ಇವಾಗ ಕಾದ ಎಣ್ಣೆ ಹಾಕಬೇಕು. ಮತ್ತು ನೋಡಿ, ಇವಾಗ ಅಜ್ವ ಅಜ್ವಾನ ಹಾಕ್ತಾಯಿದ್ದೇನೆ ನೋಡಿ ನಾನು. ಆವಾಗೇನು ಕಾಯಕ್ಕಿಟ್ಟಿದ್ನಲ್ಲ ಎಣ್ಣೆನ ನೋಡಿ, ಈ ಸ್ಪೂನಲ್ಲಿ ಒಂದು ಸ್ಪೂನು ಮೇಲೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ತುಂಬ ಹಾಕೋಕ್ಕೆ ಹೋಗ್ಬೇಡಿ, ಫುಲ್ ಎಟ್ಟಾಗ್ಬಿಡ್ತಾವು. ಒಂದು ಸಲ ನೀವು ಎಲ್ಲ ಟೇಸ್ಟ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಆಗುತ್ತೆ ಸೇವ್ ಅಂತ ಮನೆಯಲ್ಲಿ. ನೋಡಿ, ತುಂಬ ಟೇಸ್ಟ್ ಕೊಡ್ತೇವ್ರಿ ಇವು ಮಾತ್ರ. ಆಮೇಲೆ ಇಪ್ಪತ್ತು ನಿಮಿಷದಾಗ ಮಾಡ್ಕೋಬೋದು ನೋಡಿ ನಾವು, ಅಷ್ಟು ಜಲ್ದಿ ಆಗಿಬಿಡುತ್ತೆ ಇದು.
ನೋಡಿ, ಇವಾಗ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ಕಾದ ಎಣ್ಣೆ ಹಾಕಿರ್ತೀರಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಅಳುಕನೇ ಇರಬೇಕಿದು, ಅಂದರೆ ಅಗದಿ ಅಳುಕಿರಬಾರ್ದು ಮತ್ತು ಅಗದಿ ಗಟ್ಟಿನೇ ಇರಬಾರ್ದು. ತೋರಿಸ್ತೀನಿ ನೋಡಿ ನಾನು ಯಾವ ಥರ ಅದಕ್ಕೆ ಬೇಕಿದು ಅಂತ ಸೇವ್ ಮಾಡ್ಕೊಳ್ಳೋದು. ತುಂಬ ಸಿಂಪಲ್ ಫ್ರೆಂಡ್ಸ್, ನೀವು ಹದಿನೈದು ನಿಮಿಷದಾಗೆ ಹೆಂಗೆ ಬೇಕು ಹಂಗೆ ಸೇವ್ ಮಾಡ್ಕೋಬೋದು ನೋಡಿ. ಸೇವ್ ತುಂಬ ಖಾರ ಸೇವ್ ನೀವು ಮನೇಲೇ ಯಾವ ಥರನೂ ಮಾಡ್ಕೋಬೋದು ಅಂತ ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಇವಾಗೆಲ್ಲ ಚಕ್ಲಿ ಮೇಕರ್ ಬಂದಿದೆ ಬಂದಿರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ನಮಗೆ ಯಾವ ಥರ ಖಾರ ಬೇಕು, ಚಕ್ಲಿ ಬೇಕು, ಏನು ಬೇಕಾದರೂ ಆ ಮೇಕರಲ್ಲಿ ನಾವು ತೊಗೊಂಡು ಮಾಡ್ಕೋಬೋದು ನೋಡಿ ಈಸಿಯಾಗಿ. ನೋಡಿ, ಈ ಹದಕ್ಕೆ ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗ್ತದೆ. ನೋಡಿ, ಈ ಥರ ಅಕ್ಕಿ ಹಿಟ್ಟು ಹಾಕ್ರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತವು. ಮತ್ತು ಬೇಕಿಂಗ್ ಪೌಡ್ರ್ ಇಲ್ಲ ಅನ್ನೋರು ಅಡುಗೆ ಸೋಡಾ ಸ್ವಲ್ಪ ಹಾಕ್ರಿ, ಭಾಳ ಬೇಡ. ಚಿಲ್ಲಿ ಪೌಡ್ರು ನಿಮಗೆ ಖಾರ ಇರಲಿ ಅನ್ನೋದಾದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಈ ಥರ ಚಕ್ಲಿ ಮೇಕರ್ ತೊಗೊಂಡಿದ್ದೀನಿ ನೋಡಿ. ಚಕ್ಲಿ ಮೇಕರಲ್ಲಿ ಎರಡು ಥರ ಬರುತ್ತೆ ನೋಡಿ. ಅದರಲ್ಲಿ ಯಾವ ಫಿಲಿ ತೊಗೋಬೇಕು ಅಂತ ತೋರಿಸ್ತೀನಿ. ಇದಕ್ಕೆ ಫಿಲಿ ಅಂತಾರೆ ನೋಡಿ ಫ್ರೆಂಡ್ಸ್. ಈ ಥರ ಸಣ್ಣ ತೂತುಗಳಿರ್ತಲ್ಲ, ಅದನ್ನು ತೊಗೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ದಪ್ಪ ಬೇಕು ಅನ್ನೋದಾದರೆ ಅದರಲ್ಲೇ ಎರಡು ಥರ ಇರುತ್ತೆ ನೋಡಿ. ಈ ಥರನೂ ಇರುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ. ಫುಲ್ ಸಣ್ಣ ಬೇಕು ಅನ್ನೋದಾದರೆ ಸಣ್ಣದು ತೊಗೊಳ್ಳಿ. ನಾನು ಈ ಥರ ಸಣ್ಣದು ತೊಗೊಂಡು ಹಾಕಿ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಸಣ್ಣದೇ ತೊಗೊತೀನಿ ನಾನು. ತುಂಬ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ನೀವು ಆ ಚಕ್ಲಿ ಮೇಕರ್ಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡ್ರಿ ಅಂದರೆ ಹಿಟ್ಟು ಹಿಡಿಯೋಂಗಿಲ್ಲ, ಅದಕ್ಕೆ ಹೇಳ್ತಿರೋದು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದಕ್ಕೆ ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ ನಾನು. ಎಣ್ಣೆ ಹಚ್ಚಿದ್ರಿಂದ ನೀವು ಹಿಟ್ಟು ಅದ್ರಲ್ಲಿ ಹತ್ಕೊಳ್ಳಲ್ಲ ಅಂತ ಹೇಳಿ ಎಣ್ಣೆ ಹಚ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ನಾನು ಇದೇ ಥರ ಮಾಡೋದು ಫ್ರೆಂಡ್ಸ್ ಮನೆಯಲ್ಲಿ, ತುಂಬ ಚೆನ್ನಾಗಾಗುತ್ತೆ ಸೇವ್ ಮಾತ್ರ. ನೀವು ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇವಾಗ ಇದನ್ನು ಹಿಟ್ಟು ಹಾಕೋತಾ ಇದ್ದೀನಿ ನಾನು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ಅರ್ಥ ಆಗುತ್ತೆ. ವಿಡಿಯೋನ ಎಲ್ಲೋ ಗ್ಯಾಪ್ ಮಾಡ್ದೆ ನೋಡಿದರೆ ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೇ ಇರಲಿ ನನಗೆ ಅಂತ ಕೇಳ್ಕೊತೀನಿ. ಮತ್ತು ಲೈಕ್ ಮಾಡೋದು ನೋಡಿ. ಇದು ನಾನು ಎರಡು ಸಲಿಗೆ ಆಗೋವಷ್ಟು ಕಲಿಸ್ಕೊಂಡಿದ್ದಲ್ವ ಕಾಲು ಕೆ ಜಿ ಹಿಟ್ಟಲ್ಲಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಫ್ರೆಂಡ್ಸ್, ಹೇಳ್ತೀನಿ. ಇವಾಗ ಹಾಕ್ಕೋತಾ ಇದ್ದೇನೆ ನೋಡಿ ನಾನು ಚಕ್ಲಿ ಮೇಕರ್ಗೆ ಹಾಕ್ಕೊಂಡು. ಇವಾಗ ಬನ್ನಿ, ಎಣ್ಣೆ ಕಾದಿ ಆವಾಗಲೇ ಎಣ್ಣೆ ಹಾಕಿದ್ದೆ ಅಲ್ವಾ, ಎಣ್ಣೆ ಕಾದಿರುತ್ತೆ. ಮತ್ತು ಇನ್ಯಾಕೆ ತಡ, ಬಿಟ್ಬಿಡೋಣ. ತುಂಬ ಈಸಿಯಾಗಿ ಮನೆಗೆ ಮಾಡ್ಕೋಬೋದು ನೋಡಿ. ನಾವು ಅಂಗಡಿಯಲ್ಲಿ ತಂದು ತಿನ್ನೋದಕ್ಕಿಂತ ಕಾಲು ಕೆ ಜಿ ಹಿಟ್ಟಲ್ಲೇ ಎಷ್ಟು ಸೇವ್ ರೆಡಿ ಆಗಿಬಿಡುತ್ತೆ ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾದಿತ್ತು ನೋಡಿ, ಬಿಡ್ತಾ ಇದ್ದೀನಿ ನಾನು. ನೋಡಿ, ಬಿಡೋದು ತುಂಬ ಈಸಿ ಆಗಿಬಿಡುತ್ತೆ. ಎಷ್ಟಾಕಂದ ಆಗ್ಬಿಡ್ತಾವ್ರಿ ಫ್ರೆಂಡ್ಸ್ ಇವು. ಇವನ್ನ ಭಾಳ ಕರಿಯೋ ಹಾಗಿಲ್ಲ, ಬೇಯಿಸೋ ಹಾಗಿಲ್ಲ. ಒಂದು ಸ್ವಲ್ಪ ಈ ಕಡೆ ಮಗುಚಿಬಿಟ್ರೆ ಆಗೋಯ್ತು ನೋಡ್ರಿ. ಪಟ್ ಅಂತ ತೆಗೆದು ಬಿಡ್ರಿ ನೋಡ್ರಿ, ಇಷ್ಟೇ.
ಆ ಕಡೆ ಈ ಕಡೆ ತಿರುವಿ ಹಾಕಿಬಿಟ್ಟು ತೆಗೆದುಬಿಟ್ರೆ ಮುಗಿದೋಯ್ತು. ಯಾಕಂದರೆ ನಾವು ಬೇಕಿಂಗ್ ಪೌಡ್ರ್ ಹಾಕಿರ್ತೇವಲ್ಲ, ಬೇಗನೆ ಇದಾಗ್ಬಿಡ್ತಾವ್ರಿ. ನೋಡಿರಿ ತುಂಬ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ನೋಡಿರಿ ಬಾಯಾಗಂತೂ ಟೇಸ್ಟ್ ಕೊಡುತ್ತೆ ಅಂದರೆ ಈ ಸೇವ್ ಕಾರ. ನೋಡಿ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋಕ್ಕೆ ಮಾತ್ರ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ, ಮತ್ತು ಲೈಕ್ ಮಾಡಿರಿ ಫ್ರೆಂಡ್ಸ್. ಲೈಕ್ ಮಾಡೋದನ್ನು ಮರಿತೀರಾ, ಒಂದು ಲೈಕ್ ಕೊಟ್ಟರೆ ನಮಗಿನ್ನೂ ಖುಷಿಯಾಗುತ್ತೆ. ನೋಡಿ ಯಾವ ಥರ ಬರ್ತಾಯಿದೆ ಸೇವ್ ಅಂತ. ನೋಡಿದರೆ ಬೇಗ ತಿನ್ನಬೇಕು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ಮತ್ತು ಮಾಡ್ಕೊತೀರಾ? ಮಾಡಿಕೊಂಡು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಹೇಗಿತ್ತು ಅಂತ. ನೋಡಿ ಇನ್ನೊಂದು ಸಲ ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು. ನೋಡಿ ಚಕ್ಲಿ ಮೇಕರ್ ಇರೋದ್ರಿಂದ ನಾವು ಏನು ಬೇಕಾದನ್ನು ನಾವು ಮನೆಗೆ ಮಾಡ್ಕೋಬೋದು ನೋಡಿರಿ. ಸೇವ್ ಆಯಿತು, ಗುಳಿಗೆ ಆಯಿತು, ಮತ್ತು ಎಲ್ಲದನ್ನು ನಾವು ಮಾಡ್ಕೊಂಡು ತಿನ್ಬೋದು ಮನೆಯಲ್ಲೇ. ಮಕ್ಕಳು ಕೇಳಿದಾಗ ಈ ಥರ ಮಾಡಿಕೊಡ್ರಿ. ಯಾವುದಾದ್ರೂ ಫಂಕ್ಷನ್ ಇದ್ದಾಗ ನೀವೇ ಮನೆಯಲ್ಲೇ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಇವಾಗ ಇದನ್ನು ಈ ಕಡೆ ಒಂದು ಸಲ ಮುಗುಚ್ಬಿಟ್ರೆ ಆಗೋಯ್ತು. ಅಂದರೆ ತಿರುವಿ ಹಾಕಿಬಿಟ್ರೆ ಆಯಿತು. ತುಂಬ ಬೇಯಿಸ್ಬೇಡ್ರಿ, ಎಟ್ಟೆ ಆಗಿಬಿಡ್ತವು. ಯಾಕೆಂದರೆ ಸ್ಮೂತಾಗಿ ಬಂದಿರುತ್ತಲ್ಲ, ಹಾಗಾಗಿ ಭಾಳ ಇದನ್ನು ಕರಿಯೋ ಹಾಗಿಲ್ಲ ನಾವು. ಇದನ್ನ ಈ ಕಡೆ ತಿರುವಿ ಹಾಕಿಬಿಟ್ಟು ನೋಡಿ ಇಷ್ಟ ಫ್ರೆಂಡ್ಸ್ ಇದು. ಇದಕ್ಕೆ ಎಣ್ಣೆನೂ ಭಾಳ ಹೋಗಂಗಿಲ್ಲ ರೀ, ಎಣ್ಣೆ ಭಾಳ you use ಆಗೋದೇ ಇಲ್ಲ ಇದಕ್ಕೆ. ನೀವು ನೋಡಿರ್ಬೇಕಾರೆ ಒಂದ್ಸಲ ಟ್ರೈ ಮಾಡಿರಿ. ನೋಡಿ ರೆಡಿ ಆಯ್ತು ಇವಾಗ. ತುಂಬ ಚೆನ್ನಾಗಿ ಬರ್ತಾವ್ರಿ. ಮತ್ತು ಇದೇ ಎಣ್ಣೆಗೆ ನಾವು ಸ್ವಲ್ಪ ಕರಿಬೇವು ಕರ್ಕೊಂಬಿಡೋಣ ಕರಿಬೇವು ಕರ್ಕೊಂಬಿಡೋಣ. ಮತ್ತೇನು ಬೇಡ ಇದಕ್ಕೆ, ಬೆಳ್ಳುಳ್ಳಿ ಬೇಡ, ಯಾವುದು ಬೇಡ, ಕರಿಬೇವು ಅಷ್ಟೇ. ಡೆಕೋರೇಷನ್ಗೆ ಇರಲಿ ಅಂತ ಕರಿಬೇವು ಕರೆದು ಹಾಕ್ತಾಯಿದ್ದೇನೆ ನಾನು. ನೋಡಿ ಯಾವ ಥರ ಕುರು ಕುರು ಅನ್ನತ್ತೆ ಸೇವ್ ಅಂತ. ಮತ್ತು ನೀವು ಟ್ರೈ ಮಾಡ್ತೀರಲ್ವಾ ಫ್ರೆಂಡ್ಸ್? ಇದೇ ಇದರಲ್ಲೇ ನಾನು ಕರಿಬೇವು ಹಾಕ್ಕೊಂಡು ನೋಡಿರಿ ಎಷ್ಟಾಕಂದು ಆಗ್ಯಾವ ನೋಡಿರಿ ಫ್ರೆಂಡ್ಸ್. ನೋಡಿರಿ ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಚಟ್ಟ ನಂಗೆ ನಾವು ಎಣ್ಣೆಲಿ ಸಿಡಿಸ್ಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ಮ ಸೇವ್ ಕಾರ. ನೋಡಿರಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಎಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡಿರಿ ಅಂತಲೂ ಕೇಳ್ಕೊತೀನಿ. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ನೋಡಿರಿ ಯಾವ ಥರ ಕುರು ಕುರು ಅಂತವು ಸೇವ್ ಅಂತ. ನೋಡಿರಿ ತುಂಬ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ಟ್ರೈ ಮಾಡಿರಿ, ನೀವೇ ಹೇಳ್ತೀರಾ ಹೌದಕ್ಕ ಅಂತೇಳಿ. ತುಂಬ ಈಸಿಯಾಗಿ ಇರೋ ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.